ಬಾದಾಮಿ ಹಾಗು ಗುಳೇದಗುಡ್ಡ ಭಾಗದ ಗ್ರಾಮ ಪಂಚಾಯತ್ ನೌಕರರಿಂದ ಬಾದಾಮಿ ಶಾಸಕರಿಗೆ ವಿವಿಧ ಬೇಡಿಕೆಗಳ ಕುರಿತು ಮನವಿ ಸಲ್ಲಿಸಲಾಯಿತು. ಗ್ರಾಮ ಪಂಚಾಯತ ನೌಕರರ ವಿವಿಧ ಬೇಡಿಕೆಗಳ ಕುರಿತು ಮನವಿ ಪತ್ರವನ್ನ ಸಲ್ಲಿಸಲಾಯಿತು.
ಹಾಗೂ ಗುಳೇದಗುಡ್ಡ ತಾಲೂಕಿನ ಜಂಟಿಯಾಗಿ ಈ ಮಾನ್ಯ ಬದಾಮಿ ತಾಲೂಕಿನ ಮಾನ್ಯ ಶಾಸಕರಿಗೆ ಈ ಒಂದು ಮನವಿಯನ್ನು ಕೊಡ್ತಿದ್ದೇವೆ.
ಬಾದಾಮಿ ತಾಲೂಕು ಹಾಗೂ ಗುಳೇದಗುಡ್ಡ ತಾಲೂಕಿನ ಗ್ರಾಮ ಪಂಚಾಯತ ನೌಕರರು ಎದುರಿಸುತ್ತಿರುವ ಹಲವಾರು ಬೇಡಿಕೆಗಳಿಗಾಗಿ ಸಾಕಷ್ಟು ಬಾರಿ ಹೋರಾಟ, ಪ್ರತಿಭಟನೆಗಳು ನಡೆಯುತ್ತಲೇ ಇವೆ.
ಮಾನ್ಯ ಶಾಸಕರು, ಬದಾಮಿ ತಾಲೂಕು, ಬಾಗಲಕೋಟೆ ಜಿಲ್ಲೆ, ಗ್ರಾಮ ಪಂಚಾಯತ್ ನೌಕರರ ಪ್ರಮುಖ ಬೇಡಿಕೆಗಳಿಗಾಗಿ ಚಳಿಗಾಲ ಅಧಿವೇಶನ ಸಂದರ್ಭದಲ್ಲಿ ವಿಧಾನಸೌಧದಲ್ಲಿ ಚರ್ಚಿಸುವ ಕುರಿತು ಮಾನ್ಯರೇ, ಮೇಲ್ಕಾಣಿಸಿದ ವಿಷಯಕ್ಕೆ ಸಂಬಂಧಿಸಿದಂತೆ ಈ ಮೂಲಕ ತಮಗೆ ನೀಡುತ್ತಿರುವ ಮನವಿ ಪತ್ರ ಏನೆಂದರೆ,
ಬೇಡಿಕೆಗಳ ಒತ್ತಾಯಿಸಿ ಸರ್ಕಾರದ ಗಮನಕ್ಕೆ ತರುವ ಪ್ರಯತ್ನ ಮಾಡಿದ್ದರೂ ಕೂಡ ಸರ್ಕಾರ ಗಮನ ಹರಿಸುತ್ತಿಲ್ಲ. ವಾದಾಕ ಏನಪ್ಪಾ ಇದು? ಬೇಡಿಕೆಗಳ ಒತ್ತಾಯಿಸಿ ಸರ್ಕಾರದ ಗಮನಕ್ಕೆ ತರುವ ಪ್ರಯತ್ನ ಮಾಡಿದ್ದರೂ ಕೂಡ ಸರ್ಕಾರ ಗಮನ ಹರಿಸುತ್ತಿಲ್ಲ ಎನ್ನುವ ಕಾರಣ into ಬಾದಾಮಿ ಶಾಸಕರಾದ ಭೀಮಸೇನ ಚಿಮ್ಮನಕಟ್ಟಿ ಅವರಿಗೆ ಬಾದಾಮಿ ಹಾಗು ಗುಳೇದಗುಡ್ಡ ಭಾಗದ ಗ್ರಾಮ ಪಂಚಾಯತ್ ನೌಕರರು ಒಟ್ಟುಗೂಡಿ ವಿವಿಧ ಬೇಡಿಕೆಗಳ ಕುರಿತು ಮನವಿ ಸಲ್ಲಿಸಿದ್ರು.
ನಮ್ಮ ಗ್ರಾಮ ಪಂಚಾಯತ್ ನೌಕರರ ಪ್ರಮುಖ ಬೇಡಿಕೆಗಳಾದ ಗ್ರಾಮ ಪಂಚಾಯತ್ಗಳಲ್ಲಿ ಕಾರ್ಯನಿರ್ವಹಿಸುತ್ತಿರುವ ಕರ ವಸೂಲಿಗಾರರು, clerk cum data entry operator, ನೀರುಗಂಟಿ, ಜವಾನ, ಸ್ವಚ್ಛತಾಗಾರರನ್ನು ಏಕಕಾಲಕ್ಕೆ ಸರ್ಕಾರಿ ನೌಕರನ್ನು ಘೋಷಣೆ ಮಾಡಬೇಕು. ಇವತ್ತಿನ ಬೆಲೆ ಏರಿಕೆ ದಿನಗಳಲ್ಲಿ ನಮಗೆ ಕೊಡ್ತಕ್ಕಂಥ 16,000, 18,000 ಸಾಲತಾಗಿಲ್ಲ ನಮ್ಮ ಕುಟುಂಬಕ್ಕೆ. ಆದ್ರಿಂದ 36,000 ಕನಿಷ್ಠ ವೇತನವನ್ನು ಹೆಚ್ಚಳ ಮಾಡಬೇಕು.
ಇದೇ ಸಂದರ್ಭದಲ್ಲಿ ಗ್ರಾಮ ಪಂಚಾಯತ್ ನೌಕರರ ಸಂಘದ ಅಧ್ಯಕ್ಷರಾದ ಹನುಮಂತ ಗುಡೂರ.
ಸೇವಾ ಇರ್ತದ ಮೇಲೆ ವೇತನ ಹೆಚ್ಚಿಗೆ ಮಾಡ್ಬೇಕಂದ್ರೆ ಇವತ್ತು ನೇಮಕಾತಿ ಆದವ್ರಿಗೂ ಅದೇ ಪಗಾರ ಇದೆ ರೀ. 10, 15 ವರ್ಷ, 20 ವರ್ಷ ದುಡಿದ್ರು ಅದೇ ಪಗಾರ ಇದೆ.
ಇದೇ ಸಂದರ್ಭದಲ್ಲಿ ಗ್ರಾಮ ಪಂಚಾಯತ್ ನೌಕರರ ಸಂಘದ ಅಧ್ಯಕ್ಷರಾದ ಹನುಮಂತ ಗುಡೂರ, ಗುಳೇದಗುಡ್ಡ ಗ್ರಾಮ ಪಂಚಾಯತ್ ನೌಕರರ ಸಂಘದ ಅಧ್ಯಕ್ಷರಾದ ಫಕೀರಪ್ಪ
ಅದರ ಅವ್ರ ಸೇವಾ ಇರ್ತದ ಮೇಲೆ ಒಂದು ಅನುಕೂಲವನ್ನು ಹೆಚ್ಚಿಗೆ ಅನುಕೂಲ ಮಾಡಬೇಕು. ಗ್ರಾಮ ಪಂಚಾಯತ್ ಕೆಲಸ ನಿರ್ವಹಿಸುತ್ತಿರುವ ಇವತ್ತಿನ ರಿಟೈರ್ಡ್ ಆಗಿವೆ ಸರ್. ಅವರಿಗೆ ಕನಿಷ್ಠ ಒಂದು ಪಿಂಚಣಿ ಒಂದು 6,000 ರೂಪಾಯಿ ಕೇಳಕತ್ತೀವಿ ಸರ್ ಸರ್ಕಾರಕ್ಕೆ.
ದ್ಯಾವನ್ನವರ, ಗುಳೇದಗುಡ್ಡ ಗ್ರಾಮ ಪಂಚಾಯತ್ ನೌಕರರ ಸಂಘದ ಅಧ್ಯಕ್ಷರಾದ ಫಕೀರಪ್ಪ ದ್ಯಾವನ್ನವರ, ಶಂಕರ ಕಟೇಗರಿ, ಜಿಲ್ಲಾ ಕಾರ್ಯದರ್ಶಿ ಬಾಗಲಕೋಟೆ ಶ್ರೀ ಪರಶುರಾಮ ದಳವಾಯಿ, ಶ್ರೀ ಹನುಮಂತ ಕುಮಾರ, ಶ್ರೀ ಮುತ್ತಪ್ಪ ಗವನ್ನವರ, ಶ್ರೀ ಗಣೇಶ ಘಂಟಿ.
ಅದರಿಂದ ಕನಿಷ್ಠ ಒಂದು 6,000 ರೂಪಾಯಿ. ಈಗ ಅಜ್ಜಾರ್ ಇವರು ಅಲ್ಲೇ ರಿಟೈರ್ಡ್ ಆಗ್ಯಾರ ಸರ್. ಈಗ ಇವರಿಗೆ ಜೀವನಕ್ಕೆ ದುಡಿಯೋಕೆ ಆಗೋದಿಲ್ಲ. ಅದ್ರ ಸಂಬಂಧ ಕನಿಷ್ಠ ಒಂದು 6,000 ರೂಪಾಯಿ ಪೆನ್ಷನ್ ಕೊಟ್ಟರೆ ಅನುಕೂಲ ಆಗುತ್ತೆ ಅಂತ ಹೇಳ್ತಿದ್ದೀವಿ. ಒಳ್ಳೆ ಸ್ವಚ್ಛತಾ ವಾಹಿನಿಯರು ದುಡಿಯಾಕತ್ತಾರೆ ಸರ್ ಪಂಚಾಯತಿ ಒಳಗೆ, ಗಾಡಿ ಹೊಡಿಯಾಕತ್ತಾರೆ. ಅವ್ರಿಗೆ ಒಂದು 15,000 ಪೇಮೆಂಟ್ ಕೊಡ್ರಿ ಅಂತ ಹೇಳ್ತೀವಿ.
ಬಾದಾಮಿ ಹಾಗು ಗುಳೇದಗುಡ್ಡ ತಾಲೂಕಿನ ವ್ಯಾಪ್ತಿಯಲ್ಲಿ ಬರುವ ಎಲ್ಲಾ ಗ್ರಾಮ ಪಂಚಾಯಿತಿ ನೌಕರರು ಹಾಜರಿದ್ದರು.
ಈಗ ಮೇನ್ ನಮ್ಮ ಕುಟುಂಬಕ್ಕೆ ಪಡಿತರ ಚೀಟಿ ಸರ್, 1,20,000 ರೂಪಾಯಿ ಸರ್ಕಾರ ನಿಗದಿ ಮಾಡೈತಿ.
ವರದಿ ರಾಜೇಶ್ ಎಸ್ ದೇಸಾಯಿ, ಉತ್ತರ ಕರ್ನಾಟಕ.
ಅದ್ರ ಪ್ರಕಾರ ನಮ್ಮ ಎಲ್ಲಾ ಪಡಿತರ ಚೀಟಿಗಳನ್ನ APL ಮಾಡ್ಯಾರ ಸರ್. APL ಮಾಡ್ಯಾರ, ಅದು ಮಾಡ್ಯಾರ. ಅದಕ್ಕೆ ಒಂದಷ್ಟು ಅಮೌಂಟ್ ಹೆಚ್ಚಿಗೆ ಮಾಡಿದ್ರೆ ನಮಗೆಲ್ಲ BPL ವ್ಯಾಪ್ತಿ ತರ ಕೊಟ್ಟು ತಮ್ಮ ಒಂದು ಪ್ರಯತ್ನ ಆಗ್ಬೇಕ್ರಿ. ಇಷ್ಟು ಪ್ರಮುಖ ಬೇಡಿಕೆ ಸರ್ ನಮ್ಗೆ. ಉಳಿದು ಅದಾವ ಸರ್, ತಮ್ಗೆ ಗಮನಕ್ಕೆ ತಗೊಂಡಿದ್ವಿ. ಅವ್ನು ನಾಳೆ ತಮ್ಮ ಅಧಿವೇಶನದೊಳಗೆ ತಮ್ಮ ನೇತೃತ್ವದೊಳಗೆ ನಮ್ದು ಏನೋ ಅಲ್ಲಿ ಚರ್ಚಿಸಿದ್ರೆ ತಮ್ಗೆ ಅನುಕೂಲ ಆಗತ್ತೆ ಸರ್. ಇನ್ನೊಂದು ಖುಷಿ ವಿಷಯ ನಮ್ಗೆ ಹೇಳ್ತಾರೆ, ಶಾಸಕರಿಗೆ 10 ವರ್ಷದಿಂದ ನಮ್ಮ ಚಾಲುಕ್ಯ ಉತ್ಸವ ಆಗಿದ್ದಿಲ್ಲ ನಮ್ಮ ಬದಾಮಿಯಲ್ಲಿ. ಅವರ ಸತತ ಪ್ರಯತ್ನದಿಂದ ನಮ್ಗೆ ಬದಾಮಿ ಐತಿಹಾಸಿಕ ಒಂದು ಆ ಉತ್ಸವ ನೋಡುವ ಭಾಗ್ಯ ಕಲ್ಪಿಸಿದ. ಅದಕ್ಕಾಗಿ ನಮ್ಮ ಗ್ರಾಮ ಪಂಚಾಯತ್ ನೌಕರರ ಪರವಾಗಿ ಧನ್ಯವಾದ ಅರ್ಪಿಸ್ತೀವಿ. ಧನ್ಯವಾದಗಳು. ಅದೇ ರೀತಿ ನಮ್ಮ ಪಂಚಾಯತಿ ನೌಕರ ಸಮಸ್ಯೆಗಳು ಸ್ವಲ್ಪ ನಾಳೆ ಸರ್ಕಾರ ಮಟ್ಟಕ್ಕೆ ಸ್ವಲ್ಪ ಗಮನಕ್ಕೆ ತೊಗೊಂಬರ್ರಿ ಅಂತ ತಮ್ಮಲ್ಲಿ ವಿನಂತಿ ಮಾಡ್ಕೊಂಡು ಈ ಮನವಿ ಪತ್ರವನ್ನು ಬಾದಾಮಿ ಹಾಗೂ ಗುಳೇದಗುಡ್ಡ ಪರವಾಗಿ ಎರಡು ಇಬ್ರು ಸೇರಿ ಜಂಟಿ ಐತಿ. ಇಲ್ಲಿ ನಮ್ಮ ಫಕೀರಪ್ಪರ ಮುಗಿಸುವಂತವ್ರು ಗ್ರಾಮ ಪಂಚಾಯತ್ ನೌಕರರು ಸರ್. ಅದಕ್ಕೆ ತಾವು ಅದನ್ನ ನಮ್ದು ವಿಶೇಷ ಗಮನ ಹರಿಸಿ ಸರ್ಕಾರ ಮಟ್ಟದಾಗ ಕೆಲವು ಪ್ರಮುಖ ಬೇಡಿಕೆಗಳನ್ನ ನಮ್ಗೆ ಒಟ್ಟು ಒತ್ತಾಯ ಮಾಡಿದ್ರೆ ಅನುಕೂಲ ಆಗುತ್ತೆ ಸರ್.
ಈ ಕೆಲಸ ನೌಕರಿ ಮಾಡೋದ ಗ್ರಾಮ ಪಂಚಾಯತ್. ಎಲ್ಲ ಕೆಲಸಕ್ಕೆ ಎಲ್ಲದಕ್ಕೂ ಉಪಯೋಗ ಮಾಡ್ಕೊತಾರೆ ನಮ್ಮನ್ನ.
ಆಲ್ರೆಡಿ ಒಬ್ರು ಸೇವಾ ಪಂಚಮಿಗಳು.
ರಿಟೈರ್ಡ್ ಆದ್ರೂ ಇಲ್ಲ ಸರ್.
ಇನ್ನೊಂದು 1,20,000ದ ಏನು BPL card ಅಂತ ಹೇಳಿದ್ರು, ಅದು ಆ್ಯಕ್ಚುಲಿ ನಿಮ್ಗೆ ಗಮನಕ್ಕೆ ಇರಲಿ, ಇದು ನಮ್ಮ ರಾಜ್ಯ ಸರ್ಕಾರದ ವ್ಯಾಪ್ತಿ ಒಳಗೆ ಇರುವಂಥದ್ದಲ್ಲ, ಇದು ಕೇಂದ್ರ ಸರ್ಕಾರದ ವ್ಯಾಪ್ತಿ ಒಳಗೆ ಇರುತ್ತೆ. ಅವರು ಹೆಂಗಿರ್ತೈತೆ ಅಂದ್ರೆ ನಮಗೆ ಸ್ಟ್ಯಾಚ್ಯುಟರಿ ಪಾಲಿಸಿ ಮೇಕಿಂಗ್ ಒಳಗೆ ಅವ್ರು ಎಷ್ಟು ಸ್ಲ್ಯಾಬ್ ಹಾಕಿದ್ದು ಅವರೇ. ಸೊ ನಾವು ಹೆಚ್ಚು ತೊಗೊಳಕ್ಕೂ ನಮ್ಗೆ ಅವಕಾಶ ಇಲ್ಲ. ಅವ್ರು ಅಲ್ಲಿ ಓಪನ್ ಮಾಡಿದ ಮೇಲೆ ಮಾತ್ರ ನಾವು ಇಲ್ಲೇ ಸ್ಟಾರ್ಟ್ ಮಾಡ್ತೀವಿ. ಉದಾಹರಣೆ, ಯಾವುದೇ ಒಂದು ಹೊಸ ರಾಜ್ಯ, ಯಾವುದೇ ಕಾನೂನು ತಿದ್ದುಪಡಿಗಳನ್ನ ಆ ವಿಷಯಕ್ಕೆ ಸಂಬಂಧಪಟ್ಟಂಗೆ ಮಾಡೋಕ್ಕಾಗಲ್ಲ. ಯಾಕಂದ್ರೆ ಅದು ಆ್ಯಕ್ಟ್ ಐತೆ, ಫುಡ್ ಆ್ಯಕ್ಟ್ ಏನೈತಲ್ಲ, it's act, ಅದು ಕಾನೂನು ಇದೆ. ಸೊ ಹಂಗಾಗಿ ಯಾರಿಗೂ ಅಷ್ಟು ಅವಕಾಶಗಳು ಇಲ್ಲ, ಯಾವ ರಾಜ್ಯ ಸರ್ಕಾರಗಳು ಕೇಂದ್ರ ವ್ಯಾಪ್ತಿಯೊಳಗೆ ಮಾಡ್ತಾರೆ. ಸೊ ಹಂಗಾಗಿ ಸ್ವಲ್ಪ ಕೆಲವೊಂದು ಥಿಂಗ್ಸ್, ಕೆಲವೊಂದು ವಿಷಯಕ್ಕೆ ಸಂಬಂಧಪಟ್ಟಂಗೆ ನಮ್ಮ ವ್ಯಾಪ್ತಿಯೊಳಗೆ ಏನಿದೆ ಅವ್ನ ಅವ್ರ ಗಮನಕ್ಕೆ ಇರ್ತೇನೆ. ಕೆಲವೊಂದು ವಿಷಯಗಳನ್ನ ಅವ್ರ ವ್ಯಾಪ್ತಿಯೊಳಗಿರುವಂಥವು, ಕೇಂದ್ರ ವ್ಯಾಪ್ತಿಯೊಳಗಿರುವಂಥವು ಅವ್ರ ಗಮನಕ್ಕೆ ಬರುವಂಥದ್ದಾಗಲಿ, ಅದನ್ನು ಬೇಕಾದ್ರೆ ಒಂದೇನೋ ಒಂದು ಪ್ರಯತ್ನ ಮಾಡುವಂಥ ಕೆಲಸವನ್ನು ಮಾಡ್ತೀವಿ. ಆಯ್ತಲ್ಲ?
ಈ ಒಂದು ನಮ್ಮ ಗ್ರಾಮ ಪಂಚಾಯತ್ ನೌಕರ ಸಂಘದ ಕರೆಗೆ ಹೋಗೊಟ್ಟು ಮಾನ್ಯ ಶಾಸಕರು ನಮ್ಮ ಸ್ಥಳಕ್ಕೆ ಬಂದು ನಮ್ಮ ಮನವಿಯನ್ನು ಸ್ವೀಕರಿಸಿದ್ದಕ್ಕಾಗಿ ಅವರಿಗೆ ಗ್ರಾಮ ಪಂಚಾಯತ್ ನೌಕರರ ಪರವಾಗಿ ಧನ್ಯವಾದಗಳು ಹೇಳ್ತೀನಿ.
ಏನಾಗೈತಿ ಈಗ, ನೀವು ಕಾಲ್ ಕಾಲ್.
10 ಗಂಟೆ ಇದ್ರೆ ಮತ್ತೆ ನೀವು ಹೊರಗೆ ಹಂಗೆ.